ಶಾಸಕ ಕೆ.ವೈ.ನಂಜೇಗೌಡರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಹುಣಸಕೋಟೆ ಆನಂದ್ಗೆ ಟಾಂಗ್ ನೀಡಿದ ಟೇಕಲ್ ಸತೀಶ್ ರಾಜಣ್ಣ. ಅಭಿವೃದ್ಧಿಯ ಹರಿಕಾರ ಶಾಸಕ ಕೆ.ವೈ.ನಂಜೇಗೌಡರ ಬಗ್ಗೆ ಮಾತನಾಡುವ ಬೊಗಳೆ ವ್ಯಕ್ತಿ ಹುಣಸಕೋಟೆ ಆನಂದ್ಗೆ ನೈತಿಕತೆ ಇಲ್ಲವೆಂದು ಕಾಂಗ್ರೆಸ್ ಮುಖಂಡ ಟೇಕಲ್ ಸತೀಶ್ ರಾಜಣ್ಣ ಟಾಂಗ್ ನೀಡಿದರು. ದಲಿತ ಸಮುದಾಯ ಹಲವಾರು ನಾಯಕರಿಗೆ ಉನ್ನತ ಸ್ಥಾನಗಳನ್ನು ನೀಡಿದ್ದು ಅವರ ಪಟ್ಟಿ ಮೈಲಿಗಟ್ಟಲೆ ಆಗುತ್ತದೆ ಎಂದು ತಿಳಿಸಿದ ಅವರು, ನಿನ್ನ ಯೋಗ್ಯತೆ ಏನು ಎಂಬುದನ್ನು ತಿಳಿದು ಮಾತಾಡು ಎಂದಿರುವ ರಾಜಣ್ಣ, ಶಾಸಕರ ಬೆಂಬಲಕ್ಕೆ ನಿಂತಿರುವ ಸಿಂಹಗಳು ಎಂದು ಮೊದಲು ನೀನು ತಿಳಿದುಕೋ. ಗೌರವಾನ್ವಿತ ಶಾಸಕರ ಬಗ್ಗೆ ಕೆಟ್ಟದಾಗಿ ವಿಡಿಯೋ ಮಾಡುವುದನ್ನು ನಿಲ್ಲಿಸದಿದ್ದರೆ ನಮ್ಮ ಸಮುದಾಯವೇ ನಿನ್ನನ್ನ ಗಡಿಪಾರು ಮಾಡಲು ಒತ್ತಾಯಿಸಲಾಗುವುದೆಂದು ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ನಮ್ಮ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡುವ ಬೆದರಿಕೆ ಹಾಕಿದ್ರೆ ಯಾರೂ ಭಯಪಡುವುದಿಲ್ಲ. ಎಲ್ಲ ಸಮುದಾಯಗಳ ಬೆಂಬಲ ಶಾಸಕರು ಇದ್ದು ಅಂಥವರ ವಿರುದ್ಧ ಮಾತಾಡುವಾಗ ಎಚ್ಚರಿಕೆಯಿಂದ ಇರಬೇಕು. ಶಾಸಕರ ವಿರುದ್ಧ ಪೊಲೀಸರು ಸುಮೋಟೋ ಪ್ರಕರಣ ದಾಖಲಿಸಿಕೊಂಡು ಗಡಿಪಾರು ಮಾಡಬೇಕೆಂದು ಮನವಿ ಮಾಡಿಕೊಂಡರು.
ನಂಜೇಗೌಡರ ಬಗ್ಗೆ ಒಬ್ಬ ಅವಿವೇಕಿ ಸ್ಕ್ಯಾಮ್ ಡಾಗ್, ಒಬ್ಬ ತರಲೆ ನನ್ನ ಮಗ ಬಾಯಿಗೆ ಬಂದಂತೆ ಇವತ್ತು ವಿಡಿಯೋಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾ ಇದ್ದಾನೆ. ಅವನಿಗೆ ಗೊತ್ತಿರಬೇಕು, ನಮ್ಮ ಮಾಲೂರು ತಾಲೂಕಿನ ಶಾಸಕರು ಸಾಮಾನ್ಯ ಕುಟುಂಬದಿಂದ ಬಂದು, ಸಾಮಾನ್ಯ ರೈತ ಕುಟುಂಬದಿಂದ ಬಂದು ಇವತ್ತು ಎರಡು ಬಾರಿ ಶಾಸಕರಾಗಿ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಹಿಡಿದು ತೊಡೆ ತಟ್ಟಿದವರ ಮುಂದೆ ತೊಡೆ ತಟ್ಟಿ ಮೀಸೆ ತಿರುವಿ ಎರಡು ಬಾರಿ ಶಾಸಕರಾಗಿ ಎರಡು ಜಿಲ್ಲೆಗಳ ಕೋಚಿಮಲ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ ಏನೋ ಅನ್ಕೊಂಡಿದ್ಯಾ ಇಡೀ ನಾನು ನಮ್ಮ ರಾಜಣ್ಣ ಅವ್ರ ಕುಟುಂಬದ ಬಗ್ಗೆ, ಸತೀಶ್ ಅಣ್ಣ ಅಥವಾ ಹರೀಶ್ ಅಣ್ಣ ಅವ್ರ ಬಗ್ಗೆ ನನ್ಗೆ ಗೌರವ ಇದೆ ಅಂತ ಹೇಳ್ತಾ ಇದೀಯ ನೀನು. ನಾವು ನಮ್ಮ ಜೊತೆಯಲ್ಲಿದ್ದಾಗ ನೀನು ಹೋರಾಟ ಮಾಡುವಾಗ ನಾವು ಯಾವತ್ತೂ ಯಾರ ವಿರುದ್ಧನೂ ನೀನು ವೈಯಕ್ತಿಕವಾಗಿ ದ್ವೇಷ ಸಾಧನೆ ಮಾಡು ಅಂತ ಹೇಳ್ಕೊಟ್ಟಿಲ್ಲ. ನಾವು ಹೇಳ್ಕೊಟ್ಟಿದ್ರೆ ನೀನು ಇವತ್ತು ಬಹಿರಂಗವೇ ಹೇಳು. ನಾವು ಯಾವುದೇ ನೀನು ಉಳ್ಳೇರಲ್ಲಿ ಹೋರಾಟ ಮಾಡಿರ್ಬೋದು, ಅಂಬೇಡ್ಕರ್ ಕಾರ್ಯಕ್ರಮಗಳು ಮಾಡಿರ್ಬೋದು, ನಮ್ಮ ಕೈಲಾದ ಮಟ್ಟಿಗೆ ನಾವು ಸಹಾಯನ ಮಾಡಿದ್ದೀರಿ, ಅಥವಾ ನೀನು ನಮಗೆ ಸಹಾಯ ಮಾಡಿರ್ಬೋದು, ಅಥವಾ ನಾವ್ ಹೇಳಿದ ಕೆಲಸದಂತೆ ನಾವ್ ಹೇಳಿದಂತೆ ನೀನು ಸಂಘಟನೆಯನ್ನ ಮಾಡಿರ್ಬೋದು. ಆದ್ರೆ ನೀನು ನಿಜವಾಗ್ಲೂ ನಮಗೆ, ನಮ್ಮ ಕುಟುಂಬಕ್ಕೆ ಗೌರವ ಕೊಡೋದಾದ್ರೆ ನೀನು ನಮ್ಮ ಪಕ್ಷನೇ ನಮಗೆ ಕುಟುಂಬ ಇದ್ದಂತೆ, ನನಗೆ ನನ್ನ ಪಕ್ಷವೇ ನನ್ನ ಕುಟುಂಬ ಇದ್ದಂತೆ. ನಾವು ಗೌರವಿಸುವ, ನಮ್ಮನ್ನ ಪ್ರತಿನಿಧಿಸುವ ನಾಯಕರಿಗೆ ನೀನು ಗೌರವ ಕೊಡು. ನಾವೆಲ್ಲೂ ನಿನ್ನ ಬಗ್ಗೆ ವೈಯಕ್ತಿಕವಾಗಿ ನಾವು ಮಾತಾಡೋದಕ್ಕೆ ಹೋಗಲ್ಲ. ಯಾರೋ ಒಂದ್ ಮೂರ್ ಅಕ್ಷರ ಮೂರ್ ಅಕ್ಷರ ಕಲ್ಕೊಂಡಿರುವಂತಹ ನಮ್ಮ ಸಮುದಾಯದ ಯುವಕ ಎಲ್ಲೋ ಒಂದ್ ಕಡೆ ರಾಜಕೀಯವಾಗಿ ಬೆಳವಣಿಗೆ ಆಗ್ತಾರೆ ಅಂತ ದೂರದಿಂದ ನೋಡಿ ಆದ್ರೂ ಖುಷಿ ಪಡ್ತೀರಿ. ಅದು ಬಿಟ್ಟು ಈ ರೀತಿ ಅಧಿಕ ಪ್ರಸಂಗಿತನದಿಂದ ನೀನು ಕುಖ್ಯಾತಿಯನ್ನ ಗಳಿಸೋದಕ್ಕೆ ಹೋದ್ರೆ ಇದರಿಂದ ನಮಗೆ ನೋವಾಗ್ತದೆ. ವಿಶೇಷವಾಗಿ ನಮ್ಮ ತಾಲೂಕಿನ ವಿಚಾರಕ್ಕೆ, ನಮ್ಮ ಶಾಸಕರ ವಿಚಾರಕ್ಕೆ ಬಂದ್ರೆ ನಾವು ನಿನ್ನ ಬಿಡೋದೇ ಇಲ್ಲ. ನೀನ್ ಎಂತ ಕೇಸ್ ಹಾಕಿದ್ರು ಕೂಡ ನಾವ್ ಎದುರಿಸ್ತೀರಿ. ನೀನು ಹಾಕೋ ಕೇಸ್ಗಳಿಗಿಂತ ನೂರು ಕೇಸ್ಗಳು ಎಕ್ಸ್ಟ್ರಾ ನಾನು ನಿಮ್ಮ ಮೇಲೆ ಹಾಕ್ತೀರಿ. ನೀನು ಮಾಡಿರೋ ವಿಡಿಯೋಗಳಿಂದ ನಿನಗೆ ನೂರು ಶೋಕಾಸ್ ನೋಟಿಸ್ಗಳನ್ನ ನಾನು ಕಳಿಸ್ಬಲ್ಲೆ.
ನೀನ್ ಮಾಡಿರೋ ವಿಡಿಯೋಗಳಲ್ಲಿ ಇದುವರೆಗೂ ನಿನಗೆ ನೂರು ಶೋಕಾಸ್ ನೋಟಿಸ್ಗಳನ್ನ ಕೊಡಬಲ್ಲೆ. ನನಗೆ ಗೌರವ ಇದ್ದಿದ್ರೆ ನೀನ್ ಎಲ್ಲೆಲ್ಲೋ ಕೋಲಾರ ಜಿಲ್ಲೆನಲ್ಲಿ ಪೊಲೀಸ್ ಸ್ಟೇಷನ್ಗಳಿಲ್ಲ ಅಂತ ಹೇಳಿ ನೀನ್ ತಗೊಂಡಾಗ I G P ಸಾಹೇಬ್ರ ಕಚೇರಿನಲ್ಲಿ ನನ್ನ ಮೇಲೆ ಎನ್ಕ್ವೈರಿಗೆ ಹಾಕಿದ್ಯಾ? ಇದು ತಾಲೂಕಿನ ಜನಕ್ಕೆ ಗೊತ್ತಾಗ್ಬೇಕು. ನಾವು ಇಂಥವನ್ನೆಲ್ಲ ಸಾಕಷ್ಟು ನೋಡಿದೆ ಈ ಮಟ್ಟಕ್ಕೆ ರಾಜಕಾರಣ ಮಾಡ್ತಾ ಇರೋದು. ಮೊದಲು ಶಾಸಕರ ಕ್ಷಮಾಪಣೆ ಕೇಳೋ. ಏಕವಚನದಲ್ಲಿ ಮಾತಾಡೋದಕ್ಕೆ ನಿನ್ನ ಹತ್ರ ದಾಖಲಾತಿಗಳಿದ್ರೆ, ಹಗರಣಗಳಿದ್ರೆ ನೀನು ಅವ್ರಿಗೆ ಏನ್ ಬೇಕೋ ಕೋರ್ಟಲ್ಲಿ ಅವರು ಉತ್ತರನ ಕೊಡ್ತಾರೆ. ಇದನ್ನ ಇಲ್ಲಿಗೆ ನಿಲ್ಸೋ, ಇಲ್ಲಾಂದ್ರೆ ನಿನಗೆ ಹಿಡಿದಿರ್ತಕ್ಕಂಥ ಹುಚ್ಚನ್ನ ಬಿಡಿಸೋದಕ್ಕೆ ನಾವು ಹುಚ್ಚರಾಗ್ತೀರಿ. ಯಾವುದೇ ಪಟ್ಟ ತಗೊಳಕ್ ಕೂಡ ನಾವು ರೆಡಿ ಇದ್ದೀರಿ. ಒಂದೂರಲ್ಲಿ ಯಾವ್ದಾದ್ರು ಒಂದು ಹುಚ್ಚನಾಯಿಗೆ ಹುಚ್ಚನಾಯಿ ಬಂದ್ರೆ ಊರಿನ ಜನ ಏನ್ ಮಾಡ್ತಾರೆ ಹೇಳು? ಊರಿನ ಜನ ದೊಣ್ಣೆನಲ್ಲಿ ಹೊಡಿತಾರೆ, ದೊಣ್ಣೆನಲ್ಲಿ ಹೊಡೆದು ಸಾಯಿಸ್ತಾರೆ. ನಿನ್ನೇನ್ ನಾವು ಸಾಯಿಸಲ್ಲ, ಸಾಯಿಸ್ತೀರಿ ಅಂತ ಹೇಳ್ತಾ ಇಲ್ಲ. ನಿನಗೆ ಬುದ್ಧಿ ಕಲಿಸ್ತೀರಿ, ಕಾನೂನಾತ್ಮಕವಾಗಿ ಬುದ್ಧಿ ಕಲಿಸ್ತೀರಿ, ಕಾನೂನು ಕೈಗೆತ್ಕೊಂಡಾದ್ರೂ ಬುದ್ಧಿ ಕಲಿಸ್ತೀರಿ. ಎಚ್ಚರಿಕೆ.